ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಂಗಳೂರಿನ ನಮ್ಮನೆ ಕುಡ್ಲ ರಾಜಾಜಿ ಪಾರ್ಕನ್ನು ನೋಡೋಣ ಬನ್ನಿ.
ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೆ ಅಲ್ವಾ, ಎಂಟ್ರೆನ್ಸಲ್ಲಿ ನಮ್ಮನೆ ಕುಡ್ಲ ರಾಜಾಜಿ ಪಾರ್ಕ್ ಅಂತ ಚೆನ್ನಾಗಿ ಬೋರ್ಡನ್ನು ಹಾಕಿದ್ದಾರೆ. ಫ್ರೆಂಡ್ಸ್, ನೀವೇನಾದರೂ ಈ ಪಾರ್ಕಿಗೆ ಬರಬೇಕು ಅಂತಂದರೆ ಮಂಗಳೂರು ಸ್ಮಾರ್ಟ್ ಸಿಟಿಯಿಂದ ಈ ಪಾರ್ಕಿಗೆ 4ರಿಂದ 5 ಕಡೆ ರೋಡ್ ಕನೆಕ್ಷನನ್ನು ಮಾಡಿದ್ದಾರೆ. ಈ ಪಾರ್ಕಿಗೆ ಬರಲಿಕ್ಕೆ ರೋಡ್ ಕನೆಕ್ಷನ್ 4ರಿಂದ 5 ಇದೆ ಫ್ರೆಂಡ್ಸ್. ಯಾವ ರೋಡಲ್ಲಿ, ಯಾವ ರೂಟಲ್ಲಿ ನೀವು ಬರಬೇಕು ಅಂತಂದರೂ ಕೂಡ ಈ ಒಂದು ಪಾರ್ಕಿಗೆ ಬರ್ಬೋದು. ಫ್ರೆಂಡ್ಸ್, ಈಗ ನೀವು ಆನೆಯನ್ನು ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ರೆಡಿಯನ್ನು ಮಾಡಿದ್ದಾರೆ. ಈ ಒಂದು ಆನೆಗೆ ಜೀವ ಇದೆ ಫ್ರೆಂಡ್ಸ್. ಜೀವ ಇದೆ ಅಂತಂದರೆ ಇದು ನಡೆದಾಡಲ್ಲ. ಈ ಒಂದು ಆನೆಯನ್ನು ತಯಾರಿಸಿದಾರಲ್ವ, ಆ ಒಂದು ಗಿಡಕ್ಕೆ ಜೀವ ಇದೆ ಫ್ರೆಂಡ್ಸ್. ಇದನ್ನು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಕಣ್ಣು, ಕಿವಿ, ಹಾಗೆ ಕಾಲು, ಹಾಗೆ ಬಾಲ, ಸೊಂಡಿಲು ಎಲ್ಲ ಕೂಡ ಚೆನ್ನಾಗಿ ರೆಡಿಯನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ಇಲ್ಲಿ ನೀವು ಆರಾಮಾಗಿ ಕೂತ್ಕೊಂಡು, ಫ್ರೀ ಇದ್ದಾಗ ಆರಾಮಾಗಿ ಕೂತ್ಕೊಂಡು ಇಲ್ಲೆಲ್ಲ ಕಡೆ ಸುತ್ತಾಡ್ಕೊಂಡು ಬರ್ಬೋದು ಫ್ರೆಂಡ್ಸ್. ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ರೀತಿಯಾದಂತಹ ಗಿಡವನ್ನು ರೆಡಿ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೀವು ಫ್ರೀ ಇದ್ದಾಗ ಬಂದು ಇಲ್ಲಿ ಕೂತ್ಕೊಳ್ಬೋದು. ಎಲ್ಲ ಕಡೆ ಟೈಲ್ಸನ್ನು ಹಾಕಿ ಸ್ಟೆಪ್ ಸ್ಟೆಪ್ಪನ್ನು ಮಾಡಿದ್ದಾರೆ. ನೀವು ಮೇಲ್ಗಡೆ ಮೇಲ್ಗಡೆ ಕೂತ್ಕೊಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಫಂಕ್ಷನ್ಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುವಂಥ ಸ್ಟೇಜ್ ಕೂಡ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಹಾಗೆ ಸ್ಟೇಜ್ ಇದೆ ಅಲ್ವಾ, ಸ್ಟೇಜಿಂದ ಅಪೋಸಿಟ್ ಕರೆಕ್ಟಾಗಿ ನಿಮಗೆ ಕೂತ್ಕೊಳ್ಳಿಕ್ಕೆ, ಸ್ಟೇಜಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಆ ಫಂಕ್ಷನ್ನ ನೋಡಲಿಕ್ಕೆ ಇಲ್ಲಿ ನೋಡಿ, ಈಗ ನೋಡ್ತಾ ಇದ್ದೀರಲ್ವ, ಸ್ಟೆಪ್ ಸ್ಟೆಪ್ ಆಗಿ ನಿಮಗೆ ಟೈಲ್ಸನ್ನು ಹಾಕಿ ಕೂತ್ಕೊಂಡು ನೀವು ಸ್ಟೇಜಲ್ಲಿ ಏನೇ ನಡೀತಿದ್ರು ಕೂಡ ತುಂಬ ಚೆನ್ನಾಗಿ ನೋಡ್ಬೋದು ಫ್ರೆಂಡ್ಸ್. ಎಲ್ಲ ಕೂಡ ಕ್ಲೀನಾಗಿದೆ. ನೀವು ಆರಾಮಾಗಿ ಫ್ರೀ ಇರುವಂಥ ಟೈಮಲ್ಲಿ ಬಂದು ಈ ಒಂದು ಪಾರ್ಕನ್ನು ಸುತ್ತಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಾತುಕೋಳಿ ಅಥವಾ ಯಾವುದೋ ಒಂದು ಪಕ್ಷಿಯನ್ನು ಕೂಡ ಒಂದು ಗಿಡದಿಂದ ರೆಡಿಯನ್ನು ಮಾಡಿದ್ದಾರೆ. ಈಗ ಮೇಲ್ಗಡೆಯಿಂದ ನಿಮಗೆ ಒಂದ್ಸಲ ತೋರಿಸ್ತೀನಿ ನೋಡಿ, ಸ್ಟೇಜ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸ್ಟೇಜ್ ನೋಡಿ ಅಲ್ಲಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ನೋಡ್ತಾ ಇದ್ದೀರಲ್ವ, ಇದು ನಾನು ಮೇಲ್ಗಡೆ ಟಾಪಿಂದ ತೆಗೆದಿರುವಂಥ ವಿಡಿಯೋ ಫ್ರೆಂಡ್ಸ್.
ಫ್ರೆಂಡ್ಸ್, ನೀವು ನೋಡ್ತಾ ಇರೋದು Bhadra Nayak vlogs YouTube channel. First time ನೋಡ್ತಿದ್ದರೆ subscribe ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಆ ಸ್ಟೇಜ್ ಅಪೋಸಿಟ್ಟಾಗಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಅಲ್ಲಿ ತುಂಬ ಚೆನ್ನಾಗಿ ಗಿಡಗಳನ್ನು ಬೆಳೆಸಿದ್ದಾರೆ. ಆ ಒಂದು ಪ್ರತಿಮೆಯ ಕೆಳಗಡೆ ಸುತ್ತಮುತ್ತಲೂ ಗಿಡಗಳನ್ನು ಬೆಳೆಸಿದ್ದಾರೆ, ಬಣ್ಣದ ಗಿಡಗಳನ್ನು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆಯ ಪಕ್ಕದಲ್ಲಿ ಹಲ್ಮಿಡಿ ಶಾಸನವನ್ನು ಕೂಡ ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿಗೆ ಈ ಒಂದು ವ್ಲಾಗ್ಸನ್ನು ಮುಗಿಸೋಣ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ದೀರಾ ಎಲ್ಲರೂ ಕೂಡ thanks for watching. ಎಲ್ಲರೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬಾಯ್ ಬಾಯ್.